ಆನ್ಲೈನ್ನಲ್ಲಿ ನಿಮ್ಮ ವ್ಯವಹಾರವನ್ನು ಹೆಚ್ಚಿಸಲು ಬಯಸುತ್ತೀರಾ? ಡಿಜಿಟಲ್ ಮಾರ್ಕೆಟಿಂಗ್ ಸಲಹೆಗಾರರು ನಿಮಗೆ ಉತ್ತಮ ಶ್ರೇಣಿಯನ್ನು ನೀಡಲು ಸಹಾಯ ಮಾಡಬಹುದು. ಯಾರನ್ನು ಆರಿಸಬೇಕೆಂದು ನಿರ್ಧರಿಸಲು ಸಮಸ್ಯೆ? ಇಂದು ಭಾರತದಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ಗಳಲ್ಲಿ ಟಾಪ್ 5 ಯನ್ನು ಕವರ್ ಮಾಡುತ್ತಿದ್ದೇವೆ. ನೀವು ಸ್ಟಾರ್ಟ್ಅಪ್ ಅಥವಾ ಅನುಭವಿ ವ್ಯಾಪಾರಿಗಳಾಗಿರಲಿ, ನಿಮ್ಮ ಯಶಸ್ಸಿಗೆ ಅತ್ಯುತ್ತಮ ಯೋಜನೆಗಳನ್ನು ರಚಿಸಲು ಈ ವಿಶೇಷಜ್ಞರು ಹೇಗೆ ಮಾಡಬೇಕೆಂದು ತಿಳಿದಿದ್ದಾರೆ. ಆದ್ದರಿಂದ ಭಾರತದ ಟಾಪ್ 5 ಡಿಜಿಟಲ್ ಮಾರ್ಕೆಟಿಂಗ್ ಸಲಹೆಗಾರರ ಪಟ್ಟಿಯನ್ನು ನೋಡಿ. ನಂಬರ್ 1 ಮನೀಶ್ ಚೌಹಾನ್ ಭಾರತದ ಅತ್ಯಂತ ಪ್ರಖ್ಯಾತ ಡಿಜಿಟಲ್ ಮಾರ್ಕೆಟಿಂಗ್ ಸಲಹೆಗಾರರು. ಅವನು ಅನುಕೂಲಕರ ಫಲಿತಾಂಶಗಳು ಮತ್ತು ನವೀನ ತಂತ್ರಗಳಿಂದ ಪ್ರಖ್ಯಾಪಿತನಾಗಿದ್ದಾನೆ. ಅವನು ಅನೇಕ ವ್ಯವಹಾರಗಳನ್ನು ಆನ್ಲೈನ್ನಲ್ಲಿ ಬೆಳೆಸಲು ಸಹಾಯ ಮಾಡಿದ್ದಾನೆ. ಎಸ್ಇಒ, ಸಾಮಾಜಿಕ ಮಾಧ್ಯಮ, ಗೂಗಲ್ ಜಾಹೀರಾತುಗಳು, ಆನ್ಲೈನ್ ಖ್ಯಾತಿಯ ನಿರ್ವಹಣೆ ಮತ್ತು ವಿಷಯ ಮಾರ್ಕೆಟಿಂಗ್ನಲ್ಲಿ ಮನೀಶ್ ಅವರ ಪರಿಣತಿ ಅವರನ್ನು ತಮ್ಮ ಡಿಜಿಟಲ್ ಉಪಸ್ಥಿತಿಯನ್ನು ಹೆಚ್ಚಿಸಲು ಬಯಸುವ ಯಾರಿಗಾದರೂ ವಿಶ್ವಾಸಾರ್ಹ ಸಲಹೆಗಾರರನ್ನಾಗಿ ಮಾಡುತ್ತದೆ. ಸಂಖ್ಯೆ 2 ಪ್ರದೀಪ್ ಚೋಪ್ರಾ ಶಿಕ್ಷೆ ಮತ್ತು ತರಬೇತಿಗೆ ಪ್ರಧಾನ ಗಮನ ಕೊಡುತ್ತಾ, ಡಿಜಿಟಲ್ ಮಾರ್ಕೆಟಿಂಗ್ ಕೌಶಲ್ಯಗಳೊಂದಿಗೆ ಅನೇಕ ವ್ಯವಹಾರಗಳು ಮತ್ತು ವೃತ್ತಿಪರರನ್ನು ಸಶಕ್ತಗೊಳಿಸಿದ್ದಾರೆ. ಸಂಖ್ಯೆ 3 ಸೌರವ್ ಜೈನ್ ಡಿಜಿಟಲ್ ಸ್ಕಾಲರ್ ಎಂಬ ಡಿಜಿಟಲ್ ಮಾರ್ಕೆಟಿಂಗ್ ತರಬೇತಿ ಸಂಸ್ಥೆಯನ್ನು ನಡೆಸುತ್ತಿದ್ದಾರೆ. ಸಾಮಾಜಿಕ ಮಾಧ್ಯಮದ ಅಭಿಯಾನಗಳು ಮತ್ತು ತಂತ್ರಗಳೊಂದಿಗೆ ಅನೇಕ ಬ್ರಾಂಡ್ಗಳಿಗೆ ಪರಿಣಾಮಕಾರಿ ಸಹಾಯ ಮಾಡಿದ್ದಾರೆ. ಸಂಖ್ಯೆ 4 ನೀಲ್ ಪಟೇಲ್ ಎಸ್ಇಒ ಮತ್ತು ಆನ್ಲೈನ್ ಮಾರ್ಕೆಟಿಂಗ್ ತಂತ್ರಗಳಲ್ಲಿ ಪರಿಣತಿಯನ್ನು ಹೊಂದಿದ್ದಾರೆ ಮತ್ತು ಸಹಾಯ ಮಾಡಿದ್ದಾರೆ. ಗಣನೀಯ ಬೆಳವಣಿಗೆಯನ್ನು ಸಾಧಿಸುವಲ್ಲಿ ಹಲವಾರು ಭಾರತೀಯ ವ್ಯವಹಾರಗಳು. ಸಂಖ್ಯೆ 5 ದೀಪಕ್ ಕನಕರಾಜು ತರಬೇತಿ ಮತ್ತು ಸಲಹಾ ಸೇವೆಗಳನ್ನು ನೀಡುತ್ತಾರೆ. ವ್ಯವಹಾರಗಳು ತಮ್ಮ ಗುರಿ ಪ್ರೇಕ್ಷಕರನ್ನು ಪರಿಣಾಮಕಾರಿಯಾಗಿ ತಲುಪಲು ಡಿಜಿಟಲ್ ಮಾರ್ಕೆಟಿಂಗ್ ಅನ್ನು ಬಳಸಿಕೊಳ್ಳಲು ಸಹಾಯ ಮಾಡುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಸೈಟ್ಗೆ ಭೇಟಿ hikemytraffic.com. WhatsApp US link ಕೆಳಗೆ ಕೊಟ್ಟಿದೆ.